ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಮಿಮಿಕ್ರಿ ಮಿಮಿಕ್ರಿ ಅಂದ್ರೆ ಏನಪ್ಪಾ ಅಂತಂದ್ರೆ ಅವರ ಧ್ವನಿಯನ್ನ ನಾನು ಮಾತಾಡೋದು. ಈಗ ತಮ್ಮಂದಿದ್ದಲ್ರಿ ಗ್ಯಾಸ್ ಒಲಿ ರಿಪೇರಿ ಮಾಡೋದು ಬಂದಾರಿ, ಹಂಗ ನಾನು ಅವರ ಧ್ವನಿಯನ್ನ ತರೋದು. ಈಗ ಈಗ ನಿಮ್ಮ ಮುಂದೆ ನಮ್ಮ ಉತ್ತರ ಕರ್ನಾಟಕದ ಹುಲಿ, ಕಲಿಯುಗದ ಕುಡುಕ, ಕ್ಯಾಸೆಟ್ ಕಿಂಗ್ ಅಂತಾನೆ ಖ್ಯಾತಿ ಪಡೆದಿರುವಂತಹ ನಮ್ಮ ರಾಜು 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 ತಾಳಿಕೋಟಿಯವರು ಬಂದಿದ್ರೆ ಏನ್ ಮಾತಾಡ್ತಾ ಇದ್ರು? ನಮ್ಮ ರಾಜು ತಾಳಿಕೋಟಿ ಕೊಡ್ತೀವಿ ಸರ್. ನಮ್ಮೂರೊಳಗಡೆ ಜಾತ್ರೆ ಆಗಿರ್ಬೋದು, ಬಹಳ ಅದ್ದೂರಿಯಾಗಿ ಮಾಡ್ತೀವಿ. ಈಗ ಸದ್ಯಕ್ಕೆ ಮದ್ವೆ ಸೀಸನ್ ಬಂತಪ್ಪ ಅಂದ್ರೆ ನಿಮ್ ಊರಾಗ ಹೆಂಗ್ ಮದ್ವೆ ಕಾರ್ಯಕ್ರಮ ಮಾಡ್ತೀರಿ, ಅಲ್ಲೆಲ್ಲ ಏನ್ ಎಡವಟ್ಟಾಗುತ್ತಂದ್ರೆ ನಮ್ಮ ರಾಜು ತಾಳಿಕೋಟಿಯವರು ಅವ್ರ ಊರಾಗ ನಡೆಯುವಂತಹ ಮದುವೆಯಲ್ಲಿ ಏನ್ ಎಡವಟ್ಟಾಗುತ್ತೆ, ಕಿತಾಪತಿ ಆಗುತ್ತೆ, ಅವ್ರು ಹೇಳ್ತಾರ ನಮ್ಮ ರಾಜು ತಾಳಿಕೋಟಿಯವರು.
ಅಬಾ ಬಾ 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 ಬಾ, ಎಲ್ಲರಿಗೂ ನಮಸ್ಕಾರಿಪ್ಪ. ಹೆಂಗಿದ್ದೀರಿ? ಆಹಾ, ಇಷ್ಟು ದಿನ ಬರೀ ನೀರ ಕರೆಂಟ್ ಐತಂತ ಮಾಡಿದ್ಯಾ, ಇಷ್ಟು ದಿನ ಬರೀ ನೀರ ಕರೆಂಟ್ ಐತಂತ ಮಾಡಿದ್ಯಾ, ಇಲ್ಲ ಬಂದ ಮೇಲೆ ಗೊತ್ತಾತ ಕಾಲುವೆ ಎಲ್ಲ ಬರದ ಹುಡುಗರ ಮೈಯಾಗ ಪವರ್ಫುಲ್ ಕರೆಂಟ್ ಐತಿ. ಆಹಾ, ನೋಡ್ರಿಪ್ಪ, ಎಷ್ಟು ಚಲೋ ಜಾತ್ರೆ ಮದ್ವಿ ಮುದಿ ಮಾಡಿದ್ರಿ. ನಮ್ಮ ಕಡೆ ಇದ್ದರದ ಮದ್ವಿ ಮುದಿ ಅಂದ ತಕ್ಷಣ ಹೊರಗಿದ್ರ ಬಂದವ್ರಿಗೂ ಒಂದಿತ್ತು ಒಂದಿಲ್ಲ ಯಪ್ಪ ಎಣ್ಣ ಅಂದ ತಕ್ಷಣ ಅಕ್ಕಿ ಕಾಳು ಹೋಗುದು ಬಿಡ್ತಾವು. ಇನ್ ನಮ್ಮ ಮಂದಿ ಮಕ್ಕಳ ಹಂಗಲ್ಲ, ಮಕ್ಕಳ ಮದ್ವಿಗೆ ಬರೋದಲ್ಲವು, ಹುಡುಕಾಡಿ ಜಗಳ ತೆಗಕ್ ಬರ್ತಾವು. ನೋಡು, ತಮ್ಮನ ಮದಿ ಹೋದ್ರು ಸೀರಿ ತಂದನ ಸೀರೆ ಆದ ಚಾಸು ಸರ್ಬೇಕಿದ್ದೆ ನಾನ್ ತಿವಣಿಗಲ್ವ ಯವ್ವ ಯಾಗೈತಿ ಮಾಡ್ತೀವಾನೆ ಉಕ್ಕು ಕೈ ತವ್ ಕರ್ತೆ ಮನೆಗ ಧೂ ಕರ್ತೆ ಉಕ್ಕು ಕೈ ತಂದರ್ ಬಿಟ್ಟಾಕು ಎತ್ತ ಭಾಬಾ ಖಲಾಕ ಬಿದ ಮನೆಗೆ ಬಾರ್ ಬಿಟ್ಟಾಕು ಹೇಗೆ ಹೇಗೆ ನಲ್ಲೇ ಅದು ಹೋದವ್ರು ಅಲ್ಲ ಕಲಾಕ ಬಿದ್ದ ಅಂದು ಬಿಡ್ತಾರ ನಡ್ರಿ. ಕಾರ್ಯಕ್ರಮ ಅಂದ್ರೆ ಹೆಂಗಿರ್ಬೇಕ, ಜಾತ್ರೆ ಹೆಂಗಿರ್ಬೇಕ, ಇಲ್ಲಿ ಮಾಡತ್ತಾರ ನೋಡ್ರಿಪ್ಪ. ಕಾಲುವೆ ಎಲ್ಲಾ ಬುರ್ದಾಗ ಗಾಳೆ ಮದುವೆ ಜಾತ್ರೆ ಎಲ್ಲಾ ಸೇರ್ಕೊಂಡು ಹಂಗಿರ್ಬೇಕು. ಗಿಜ್ಜಿಗಳಿಗೆ ಹೊಡ್ರಿ ಚಪ್ಪಾಳೆ.
ಆಹಾ, ಚಪ್ಪಾಳೆ ಸೌಂಡ್ ಬಹಳ ಖುಷಿ ಕೊಡ್ದ. ಈಗ ಅದೇ ತರನೇ ತೀರ್ವಾಗಿ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಆದ್ರೂ ಕೂಡ ಪ್ರತಿಯೊಬ್ಬ ಕನ್ನಡಿಗನ ಹೃದಯದಲ್ಲೂ ಪ್ರತಿಯೊಂದು ಆಟೋದಲ್ಲೂ ಜೀವಂತವಾಗಿರುವಂತಹ ಆಟೋ ಡ್ರೈವರ್ಗಳ ಆರಾಧ್ಯ ದೇವ ಕರಾಟೆಗೆ. ಆಹಾ, ಕರಾಟೆಗೆ ಯಾರು ಸಾಧು ಕೋಕಿಲ ಮಾತಿಲ್ಲ. ಕರಾಟೆಗೆ ಶಂಕರ್ ನಾಗ್ ಮಾತಾಡಿದ್ರೆ ಹೆಂಗ್ ಮಾತಾಡ್ತಾ ಇದ್ರು ನಮ್ಮ ಶಂಕರ್ ನಾಗ್ ಅವರ ಧ್ವನಿ ಅಣ್ಣ ಅವರಿಗಾಗಿ, ಎಲ್ಲ ಶಂಕರ್ ನಾಗ್ ಅವರ ಅಭಿಮಾನಿಗಳಿಗಾಗಿ ಶಂಕರ್ ನಾಗ್. ನಮಸ್ಕಾರ ಅಮ್ಮ, ಎಲ್ಲ ಕೇಳ್ತೀಯನಮ್ಮ? ಹಲೋ ಅಮ್ಮ, ಎಲ್ಲಾ ಮಾತೆಯರು ಮಾತಾಡ್ತಾ ಇದ್ದಾರೆ. ಹಾಗಾಗಿ ಮಾತೆಯರಿಗೆ ಅವರಿಗೆ ಮಾತೆಯರು ಮಾತು ಮಾತಾಡ್ತಾರಂತಾನೆ ಅವರಿಗೆ ಹೆಸರಿಟ್ಟರು ಹಿರಿಯರು. ಒಂದು ಇವತ್ತು ವಿಶೇಷವಾಗಿರುವಂತಹ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಿ. ಕಲೆ, ಸಾಹಿತ್ಯ, ಸಂಸ್ಕೃತಿ, ಕ್ರೀಡೆ ಎಲ್ಲ ರಂಗದಲ್ಲೂ ಕೂಡ ಹೆಸರುವಾಸಿ ಆಗಿರುವಂತಹ ಇವತ್ತಿನ ಹಾವೇರಿಯ ಕಾಲುವೆ ಯಲ್ಲಾಪುರ ನಿಜವಾಗ್ಲೂ ಪ್ರೀತಿ, ಬಾಂಧವ್ಯ, ಮಮಕಾರ, ವಾತ್ಸಲ್ಯ, ಕರುಣೆ ಇವೆಲ್ಲದರ ಕಾಲುವೆ ಇರುವಂತಹ ಈ ಒಂದು ಕಾಲುವೆ ಯಲ್ಲಾಪುರ ನಿಜವಾಗ್ಲೂ ಬಹಳ ವಿಶೇಷವಾಗಿರುವಂತಹ ಊರು. ಈ ಕಾರ್ಯಕ್ರಮಕ್ಕೆ ಈ ಶಂಕರ್ನಾಗ್ ಬಂದಿರುವುದು ನಿಜವಾಗಲೂ ಈ ಶಂಕರ್ನಾಗೆ ಸಾಕಷ್ಟು ಪ್ರೀತಿ ಸಂದಿದೆ. ನಿಮ್ಮೆಲ್ಲರ ಅಭಿಮಾನ ಕಲಾವಿದರ ಮೇಲೆ ಸದಾಕಾಲ ಹೀಗೆ ಇರ್ಲಿ ಅಂತ ಹೇಳ್ತಾ ಈ ಮತ್ತೆ ಶಂಕರ್ನಾಗ್ ಹುಟ್ಟುವುದಾದ್ರೆ ಮತ್ತೊಂದು ಶಂಕರನಾಗಿ ಜನ್ಮ ಅಂತ ಇದ್ರೆ ಸಂತ ಶರಣರ ನಾಡು ಇದೇ ಉತ್ತರ ಕರ್ನಾಟಕದ ಹೆಬ್ಬಾಗಿಲು, ಇದೇ ಹಾವೇರಿಯಲ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಯಾಕೆ ಸ್ವಾಮಿ, ಯಾಕ್ರಮ್ಮ ಚಪ್ಪಾಳೆ ಇಲ್ವಾ? ಧನ್ಯವಾದಗಳು. ಈಗ ನಮ್ಮ ಎಲ್ಲಾ ಹುಡುಗರನ್ನ ನೋಡಕತ್ತಾರ ಅಂದ್ರ ಒಬ್ಬೊಬ್ಬರಿಗೂ ಟೈಗರ್ ನೋಡಾಕತ್ತೀನಿ ಅನ್ಸಾಕತ್ತೈತಿ. ಹಾಗಾಗಿ ಆ ಟೈಗರ್ಗಳಿಗಾಗಿ ಕಾಡಿನ ರಾಜ ಟೈಗರ್ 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 ಟೈಗರ್. ನೀವು ಸಿಂಹನ ಇದ್ದಂಗೆ. ನಮ್ಮ ಕಾಡಿನ ರಾಜ ಟೈಗರ್ ಪ್ರಭಾಕರ್ ಅವರು. ಅವೆಲ್ಲ ಹುಲಿ ಸಿಂಹಗಳು, ಅವು ಮನ್ಯಾಗಿದ್ರು ಹುಲಿ ಸಿಂಹಗಳು, ದಾರ್ಯಾಗಿದ್ರು ಹುಲಿ ಸಿಂಹಗಳು. ಆದ್ರೆ ನೀವು ಆ ಹುಲಿ ಸಿಂಹಗಳ ಮೇಲೆ ಕುಂದಿರುವಂತಹ ಚಾಮುಂಡೇಶ್ವರಿ, ಅಷ್ಟ ವ್ಯತ್ಯಾಸ. ಈಗ ಕಾಡಿನ ರಾಜ ಟೈಗರ್ ಪ್ರಭಾಕರ್ ಅವರು. ಟೈಗರ್ ಟೈಗರ್ ಒಂದ್ಸಲ ಗರ್ಜನೆ ಮಾಡಿದ್ರೆ ಕೆಟ್ಟವ್ರನ್ನ ಹುಟ್ಟಿಲ್ಲ ಅಂತ ಅನಿಸ್ಬಿಡ್ತದೆ. ಇವತ್ತು ಕಾಡಲ್ಲಿ ಎಷ್ಟೇ ಟೈಗರ್ಗಳು ಇರ್ಬೋದು, ಕಾಡಲ್ಲಿ ಎಷ್ಟೇ ಟೈಗರ್ಗಳು ಇರ್ಬೋದು, ಆದ್ರೆ ನಿಜವಾದ ಟೈಗರ್ಗಳು ಕಾಡು ಎಲ್ಲ ಇರುವಂತಹ ಈ ನಿಜವಾದ ಟೈಗರ್ಗಳು. ಮುಟ್ಟಿದ್ರೆ ತಟ್ಟು ಬಿಡ್ತೀನಿ, ನೀವು ಚಪ್ಪಾಳೆ ಕೊಟ್ಟಿಲ್ಲ ಅಂದ್ರೆ ನನಗೆ ನಾನೇ ತಟ್ಟು ಬಿಡ್ತೀನಿ. ಧನ್ಯವಾದಗಳು. ಈಗ ಅದೇ ತರಾನೇ ತಾಯಿಂದಿರ್ತಾರೆ, ಹಾಗಾಗಿ ತಾಯಿಂದಿರಿಗಾಗಿ ಸ್ವಲ್ಪ ನಗಿಸುವಂತಹ ಪ್ರಯತ್ನ. ಹಾಗಾಗಿ ಈಗ ನವರಸ ನಾಯಕ ಜಗ್ಗೇಶ್ ಅವರ ಹಳೆ ಶೈಲಿಯ ಧ್ವನಿ ಯಾವ ತರ ಇತ್ತು, ನಮ್ಮ ರಾಣಿ ಮಹಾರಾಣಿ ಕನಸಿನ ರಾಣಿ ಮಾಲಾಶ್ರೀ ಅವರ ಚಿತ್ರದಲ್ಲಿ ಅದ್ಭುತವಾದಂತಹ ಡೈಲಾಗ್ ಅನ್ನು ಹೇಳಿರುವಂತಹ ನಮ್ಮ ನವರಸ ನಾಯಕ ಜಗ್ಗೇಶ್ ಅವರ ಹಳೆಯ ಧ್ವನಿ. ಹಾ ಆಯ್ತು, ಅಲ್ಲೇ ಅಲ್ಲೇ ಹೋಗ್ಬಾ ಸಂದಾಗೆ. ಅಲ್ಲ, ಸೊಗ್ಸು ಬಂದಿತ್ತಂತ ಅದಕ್ಕ ಅಲ್ಲಿ ಅವರು ಹೇಳ್ತಾರ, ಅಲ್ಲಿ ಹೋಗ್ಬಾ ಅಂತ. ಈಗ ಕೇಳಿ ಯಾರ್ದ ಹೇಳ್ಕೊತಿದ್ದಾರ ನಮ್ಮ ನವರಸ ನಾಯಕ ಜಗ್ಗೇಶ್ ಅವರು ಏನ್ ಹೇಳ್ತಾ ಇದ್ರು, ಅವರ ಒಂದು ಚಿಕ್ಕದಾದಂತಹ ಧ್ವನಿ ಪ್ರಯತ್ನ.
ಅವು ಮೊಯ್ತಲಗ ಲಗಡಿ ಪಗಡಿ ಜುಮ್ಮಾ ಶುಭ ಯಖಾ ನಿನ್ನ ಬಾಯಿಗೆ ಮಣ್ಣಾಕ. ಅವು ನಮ್ಮ ಊರ್ತವ ಹೆಂಗು ಕಡಲೆಕಾಯಿ ಮಾರ್ತಾ ಇದ್ದೆ, ಇಲ್ಲಿಗೆ ಬಂದ್ರೆ ಆಸ್ತಿ ಕೊಡ್ತೀನಿ, ಕೂಸ ಕೂಸರ್ ಬಾಯಿಗೆ ಮಣ್ಣು ಹಾಕ್ಬಿಟ್ರೆ ಯಖಾ. ಅವು ಏನು ಶಿವ, ಯಾವ ಕಲರ್ ಕಲರ್ ಕಾಯಿಗಳು ಕಾಣ್ತಾ ಇಲ್ವೇ? ಏನು ಶಿವ, ನೀವು ಚಪ್ಪಾಳಿ ತಟ್ಟಿಲ್ಲ ಅಂದ್ರೆ ಕಿವಿನ ಕಚ್ಚು ಬಿಡ್ತೀನಿ. ಅವು ಗಲೆಗಾಯ್ ಗಲೆಗಾಯ್.